ಮಗ ಹೇಗಿದ್ದೀರಾ? ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. ಗುರು, ಇವತ್ತಿನ match D C versus L S G. ಅದೇನೋ ಹೇಳ್ತಾರಲ್ಲ, ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನಂಗೆ ನಮ್ಮ ಆರ್ ಸಿ ಬಿಗೆ ಇವತ್ತು ಒಂದು ಒಳ್ಳೆ ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಒಂದು ಕಡೆ ಎಲ್ ಎಸ್ ಜಿ ಸೋಲಿ ಸೋಲಿ ಅಂತ ತುಂಬ ಆರ್ ಸಿ ಬಿ ಅಭಿಮಾನಿಗಳು ಕೇಳ್ಕೊಂತ ಇದ್ರು, ಕೊನೆಗೂ ಅದನ್ನು ನೆರವೇರಿಸ್ಬಿಟ್ಟಿದ್ದಾನೆ ದೇವರು ಅಂತಲೇ ಹೇಳ್ಬೋದು. ಒಂದು ಕಡೆ ಎಲ್ ಎಸ್ ಜಿ ಅವರು ಸೋತ್ರು ಗುರು, ಎರಡು ಮ್ಯಾಚಲ್ಲಿ ಒಂದು ಮ್ಯಾಚ್ ಸೋಲ್ಬೇಕು ಅಂತ ಅನ್ಕೊಂಡಿದ್ದು, ಫೈನಲ್ ಆಗಿ ಒಂದು ಮ್ಯಾಚ್ ಸೋತೆ ಬಿಟ್ರು ಎಲ್ ಎಸ್ ಜಿ ಅವರು ಫೈನಲ್ ಆಗಿ. ಇವತ್ತು ಡಿ ಸಿ ಅವ್ರಿಗೆ ಏನು ಕಡಿಮೆ ಇಲ್ಲ ಗುರು. ಇವತ್ತು ಡಿ ಸಿ ಅವರು ನಮ್ಮ ಏನೋ ಎಲ್ ಎಸ್ ಜಿ ಸೋಲ್ಸಿದ ಒಂದು ಕಡೆ ಓಕೆ, ಆದರೆ ಕಂಟಿನ್ಯೂಸ್ ಅವ್ರಿಗೆ ಇನ್ನೊಂದು ಮ್ಯಾಚ್ ಗೆದ್ದುಬಿಟ್ರು ಅಂದರೆ ನಮ್ಮ ಆರ್ ಸಿ ಬಿನ ತುಳಿದು ಬಿಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅಲ್ಲಿವರೆಗೂ ಬಿಡಬಾರ್ದು ಅಂತ ಹೇಳ್ತಾ ಇವತ್ತಿನ ಡಿ ಸಿ ಮ್ಯಾಚ್ ಇವತ್ತು ಒಂಥರ ಡಿ ಸಿ ಅವರ ಕೈಯಲ್ಲಿ ಇತ್ತು ಅಂತ ಹೇಳ್ಬೋದು. ಬಟ್ ಇವತ್ತು ಡಿ ಸಿ ಅವರ ಬ್ಯಾಟಿಂಗ್ ಬಗ್ಗೆ ಮಾತಾಡಬೇಕು ಅಂತಂದರೆ ಏನು ಗುರು, ನಮ್ಮ ಆರ್ ಸಿ ಬಿ ಮೇಲೆ ಯಾರ್ಯಾರು ಆಡಬಾರ್ದು ಅಂದ್ಕೊಂಡಿದ್ವೋ ಇವತ್ತೆಲ್ಲರೂ ಪರ್ಫಾರ್ಮ್ ಮಾಡಿಬಿಟ್ಟವ್ರೆ ಅಂತಲೇ ಹೇಳ್ಬೋದು. ಒಂದು ಕಡೆ ಅಭಿಷೇಕ್ ಪೋರಲ್ ಎಂಥ ಪರ್ಫಾರ್ಮ್ ಮಾಡಿದ್ದಾರೆ, ಒಂದು ಕಡೆ ಓಪ್ ಶೇಪ್ ಓಪ್ಸು, ಇನ್ನೊಂದು ಕಡೆ ಪಂತು, ಇನ್ನೊಂದು ಕಡೆ ಸ್ಟೋಪ್ಸು, ಭಯಂಕರ ಆಟ ಆಡಿದ್ದಾರೆ, ಭರ್ಜರಿ ಆಟ, ಎಲ್ಲರನ್ನೂ ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಒಂದು ಕಡೆ Porel fifty eight run thirty three ಬಾಲ್ಗೆ ಸಖತ್ತಾಗಿ ಆಡಿದ್ದಾರೆ ಅಂತ ಹೇಳ್ಬೋದು. ಇನ್ನೊಂದು ಕಡೆ ಶೇಪ್ ಓಪ್ಸ್ ಅವರು ಅವರು ಕೂಡ ತರ್ಟಿ ಏಯ್ಟ್ ರನ್ ಸೂಪರಾಗಿ ಭರ್ಜರಿ ಬ್ಯಾಟಿಂಗ್ ಮಾಡಿದ್ದಾರೆ. ಇನ್ನು ಪಂತು ಚಿಕ್ಕ ಕ್ಯಾಮಿಯೋ ಮಾಡಿದ್ದಾರೆ, ತರ್ಟಿ ತ್ರೀ ರನ್ಸ್ ಹೊಡೆದು ಅವರು ಸಖತ್ತಾಗಿ ಆಡಿದ್ದಾರೆ. ಇನ್ನು star of the batsman Stubbs D C ಕಡೆ ಹೋದ್ ಎಂಥ ಬ್ಯಾಟಿಂಗ್ ಪರ್ಫಾರ್ಮ್ ಮಾಡಿದಂದ್ರೆ ಐವತ್ತೇಳು ರನ್ ಲಿಟ್ರಲಿ ಟ್ವೆಂಟಿ ಫೈವ್ ಬಾಲ್ಗೆ ಫೋರ್ ಸಿಕ್ಸ್ ಅದರಲ್ಲಿ ಸಾಕಾದಾಗ ಪರ್ಫಾರ್ಮ್ ಮಾಡಿ ಬಿಸಾಕಿದ್ದಾರೆ ಅಂತ ಹೇಳ್ಬೋದು. ಇನ್ನೊಂದು ಕಡೆ ಎಲ್ ಎಸ್ ಜಿ ಬೌಲರ್ಸ್ ಮಾತಾಡಬೇಕು ಅಂತಂದರೆ ಎಂಥ ಪರ್ಫಾರ್ಮ್ ಯಾರು ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬೋದು. ಒಂದು ಕಡೆ ನವೀನ್ ಎರಡು ವಿಕೆಟ್ ತಗೊಂಡು, ಬಿಷ್ಣೋಯ್ ಒಂದು ವಿಕೆಟ್ ತಗೊಂಡ್ರೆ, ಆವೇಶ್ ಖಾನ್ ಒಂದೇ ವಿಕೆಟ್ ತಗೊಂಡು ನಲವತ್ತೈದು ರನ್ನು, ಎಕ್ಸ್ಪೆನ್ಸಿವ್ ಪರ್ಸನ್ ಇವತ್ತು ಬೌಲಿಂಗಲ್ಲಿ ಸಖತ್ತಾಗಿ ಹೊಡ್ಸ್ಕೊಂಡಿದ್ದಾರೆ ಅಂತ ಹೇಳ್ಬಿಡ್ದು. ಲಿಟ್ರಲಿ ಸ್ಟಾರ್ಟಿಂಗಲ್ಲಿ ಆಘಾತ ಪಡೆದ್ರೂ ನಮ್ಮ ಡಿ ಸಿ ಅವ್ರ ಕಡೆ ಅಂತ ಒಬ್ಬ ಬರಲ್ಲ ಅಂತ ಅಂದ್ಕೊಂಡಿದೆ. ಬಟ್ ಈ ಸತಿ ಸಖತ್ತಾಗಿ ಸ್ಕೋರ್ ಮಾಡಿಬಿಟ್ಟಿದ್ರು ಇನ್ನೂರ ಎಂಟು. ಈ ಥರ ಮೊದಲನೇ ವಿಕೆಟ್ ಬೀಳ್ತಿದ್ದಂಗೆ ಒಂದು ಕಡೆ ಏನಪ್ಪ ಇದು ಆರ್ ಸಿ ಬಿಗೆ ಬಂತಲ್ಲಪ್ಪ ಕುತ್ಕಿ ಕತ್ತು ಅಂತ ಅನ್ಕೊಂಡಿದ್ದೆ. ಬಟ್ ಭರ್ಜರಿಯಾಗಿ ಗೆದ್ದುಬಿಡೋರು ಗುರು ಡಿ ಸಿ ಅವರು. ಇನ್ನೊಂದು ಕಡೆ ನಮ್ಮ ಎಲ್ ಎಸ್ ಜಿ ಅವರ ಬ್ಯಾಟಿಂಗ್ ಮಾತಾಡಬೇಕು ಅಂದರೆ ವೈಫಲ್ಯ ಅಂತ ಅನ್ನೋದು ಯಾವ ಥರ ಕಾಣಿಸ್ತದೆ ಅಂತಂದರೆ, ಮೋಸ್ಟ್ಲಿ ಸೋಲ್ಬೇಕು ಅಂತ ಇತ್ತೆ ನಮ್ಮ ಮನಸ್ಸಲ್ಲಿ, ಅದಕ್ಕೇನೆ ಸೋತ್ ಬಿಟ್ಟಿದ್ದಾರೆ ಅಂತ ಒಂದು ಕಡೆ ಎಲ್ಪ್ ಮಾಡಬೇಕು ಆರ್ ಸಿ ಬಿಗೆ ಅಂತ ಸೋತ್ ಬಿಡೋರು ಏನಂತ ಗೊತ್ತಿಲ್ಲ. ಒಂದು ಕಡೆ ಯಾರು ಪರ್ಫಾರ್ಮ್ ಮಾಡೋಕ್ಕಾಗಿಲ್ಲ, ಡಿಕಾಕು, ರಾಹುಲ್, ಸ್ಟೋಯ್ನಿಸು, ದೀಪಕ್ ಹೂಡಾ ಒಬ್ಬರು ಪರ್ಫಾರ್ಮ್ ಮಾಡಿಲ್ಲ. ಫೈನಲಾಗಿ ಪರ್ಫಾರ್ಮ್ ಮಾಡಿದ್ದು ಇಬ್ಬರೇ ಇಬ್ಬರು, ಒಂದು ನಿಕೋಲಸ್ ಪೂರನು, ಒಂದೊಂದು ಅರ್ಷಿದ್ ಖಾನ್. ಎಂಥ ಅರ್ಷಿದ್ ಖಾನ್ ಎಂಥ ಪರ್ಫಾರ್ಮ್ ಮಾಡಿದ್ರು ಅಂದರೆ, ನಿಜ ನಿಕೋಲಸ್ ಪೂರನ್ ಔಟ್ ಆದಮೇಲೆ ಇನ್ಯಾರು ಪರ್ಫಾರ್ಮ್ ಮಾಡಲ್ಲ ಅಂತ ಪರ್ಫಾರ್ಮ್ ಅಂತ ಅಂದ್ಕೊಂಡಿದ್ದ. ಬಂದ ನೋಡೋರು ಅರ್ಷದ್ ಖಾನು ಎಂಥ ಪರ್ಫಾರ್ಮ್ ಮಾಡೋನು ಅಂತಂದರೆ, ಒಂದು ಕಡೆ ನಿಕೋಲಸ್ಸು ಪೂರನ್ ಅವರು ಅರವತ್ತೊಂದು ರನ್ ನೋಡಿದ್ರೆ ಫೋರ್ ಸಿಕ್ಸ್ ಫೋರು ಫೋರ್ ಸಿಕ್ಸಲ್ಲಿ ಅವನಜ್ಜಿ ಇನ್ನೂರ ಇಪ್ಪತ್ತಾರು ಸ್ಟ್ರೈಕ್ ರೇಟಲ್ಲಿ ಆಡಿದ್ರೆ, ಇನ್ನೊಂದು ಕಡೆ ಅರ್ಷದ್ ಖಾನ್ ಬರ್ಸ ಭಯಂಕರ ಗುರು, ಐವತ್ತೆಂಟು ರನ್ ಲಿಟ್ರಲಿ ತರ್ಟಿ ತ್ರೀ ಬಾಲ್ಗೆ ಸಖತ್ತಾಗಿ ಆಡ್ಬಿಟ್ರು ಅಂತಲೇ ಹೇಳ್ಬೋದು. ಒಂದು ಕಡೆ ಡಿ ಸಿ ಬೌಲಿಂಗ್ ಇಂಪ್ಯಾಕ್ಟ್ ಸಖತ್ತಾಗಿ ಮಾಡ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ಸ್ಟಾರ್ಟಿಂಗ್ ಪವರ್ ಪ್ಲೇಲೇ ಮೂರು ವಿಕೆಟು ನಮ್ಮ ಇಶಾಂತ್ ಶರ್ಮಾ ಅವರು ಭರ್ಜರಿ ಪರ್ಫಾರ್ಮ್ ಮೂವತ್ತ್ನಾಲ್ಕು ರನ್ ಕೊಟ್ಟು ಮೂರು ವಿಕೆಟ್ ತಗೊಂಡು ಸಖತ್ತಾಗಿ ಆಡಿಸಿದ್ದಾರೆ ಅಂತ ಹೇಳ್ಬೋದು. ಇನ್ನೊಂದು ಕಡೆ ಮುಖೇಶ್ ಒಂದು ವಿಕೆಟು, ಕುಲ್ದೀಪ್ ಒಂದು ವಿಕೆಟು, ಸ್ಟುಬ್ಸ್ ಒಂದು ವಿಕೆಟ್. ಈ ಕಡೆ ಬ್ಯಾಟಿಂಗು ಆಡಿದ್ದಾರೆ ಸ್ಟುಬ್ಸು, ಇನ್ನೊಂದು ಕಡೆ ಬೌಲಿಂಗು ಪರ್ಫಾರ್ಮ್ ಮಾಡಿದ್ದಾರೆ ಅಂತ ಭರ್ಜರಿ ಪರ್ಫಾರ್ಮ್ ಇವತ್ತು ಸ್ಟುಬ್ಸ್ ಕಡೆಯಿಂದ ಬಂದಿದೆ. ಇನ್ನೊಂದು ಕಡೆ ಲಾಸ್ಟ್ ಅವರು ರಸಿಕ್ದಾರ್ ಅವರು ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಂತ, ಇನ್ನೊಂದು ಕಡೆ ಖಲೀಲ್ ಒಂದು ವಿಕೆಟ್ ತಗೊಂಡು ಮಿಂಚಿದ್ದಾರೆ ಅಂತ ಹೇಳ್ಬೋದು. ಆದರೆ ಇವತ್ತು ಡಿ ಸಿ ಅವರು ಗೆದ್ದಿದ್ದಾರೆ, ಸಖತ್ತಾಗಿ ಪರ್ಫಾರ್ಮ್ ಮಾಡಿ ಗೆದ್ದಿದ್ದಾರೆ. ಬಟ್ ಎಲ್ ಎಸ್ ಜಿ ಅವರು ನಾವು ಕೇಳ್ಕೊತಾ ಇದ್ದೋ ಎಲ್ ಎಸ್ ಜಿ ಸೋಲ್ಬೇಕು ಸೋಲ್ಬೇಕು ಅಂತ, ಫೈನಲಾಗಿ ಸೋತಿದ್ದಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಮುಂದೆ ಅವರು ಬಂದರು ಬಂದರು ಹೇಳೋಕ್ಕಾಗಲ್ಲ. ಈಗ ಆ್ಯಕ್ಚುಲಿ ನಮ್ಮ ಆರ್ ಸಿ ಬಿ ಐದರಿಂದ ಆರನೇ ಸ್ಥಾನಕ್ಕೆ ಬಂದಿದೆ ಪಾಯಿಂಟ್ ಟೇಬಲಲ್ಲಿ. ಡಿ ಸಿ ಅವರು ಐದನೇ ಸ್ಥಾನಕ್ಕೆ ತಲುಪಿದ್ದಾರೆ ಅಂತ ಹೇಳ್ಬೋದು. ಕಾಯ್ತಾರೆ, ನೆಕ್ಸ್ಟ್ ವಿಡಿಯೋವಾಗಿ ಸಿಗೋಣ, ಅಲ್ಲಿವರೆಗೂ ಬಾಯ್.